ನಮ್ಗೆ ಇದನ್ನ ತಿಂಗಳ ತಿಂಗಳ ಕೊಡಕ್ಕೆ ಸಾಧ್ಯ ಇಲ್ಲ ಗೃಹಲಕ್ಷ್ಮಿ ಯೋಜನೆ ಹಣ ಅಂತ ಹೇಳಿ.
ಅವ್ರ ಭಾಷಣ ಹಳೇದು ಕೇಳಿ ತೋರಿಸ್ರಿ ಅವ್ರಿಗೊಂದು ಸಸ್ತೆ. ಅವ್ರು ಭಾಷಣ ಮಾಡಿದ್ರಲ್ಲ, ಏನೇನು ಭಾಷಣ ಮಾಡಿದರು? ಪ್ರತಿ ತಿಂಗಳು ನಿಮ್ಮ ಖಾತೆಗೆ ಎರಡು ಸಾವಿರ ರೂಪಾಯಿ, ಎಲೆಕ್ಟ್ರಿಸಿಟಿ ಎರಡು ನೂರು ಯೂನಿಟ್ಟು, ಮಾದೇವಪ್ಪ ನಿನಗೂ ಫ್ರೀ, ಕಾಕಾ ಸಾಹೇಬ್ ನಿನಗೂ ಫ್ರೀ ಅಂತ ಹೇಳಿದ್ರಲ್ಲ, ಏನಾಗಿತ್ತಂತ? ಮತ್ತು ಇವರು ನಲವತ್ತೆಂಟು ಬೆಲೆಗಳ ಒಟ್ಟಾರೆ ಇದ್ರದ್ದು ನಲವತ್ತೆಂಟು ಐಟಮ್ಗಳ ಇವ್ರ ಕೈ ತಮ್ಮ ಕೈಯಲ್ಲಿರುವಂಥದ್ದು ಬೆಲೆಗಳನ್ನು ಏರಿಸಿದ್ದಾರೆ. ಈಗ ಎಲೆಕ್ಟ್ರಿಸಿಟಿ ಒಳಗೆ ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರ ಪಿ ಎಫ್ ಫಂಡ್ ನಲವತ್ತು ರೂಪಾಯಿ ಹಾಕ್ತಾ ಇದ್ದಾರೆ ಈಗ. ಅಂದ್ರೆ ರಾಜ್ಯ ಸರ್ಕಾರ ಎರಡು ನೂರ ನಲವತ್ತು ಕೋಟಿ ರೂಪಾಯಿ ಟ್ರಾನ್ಸ್ಪೋರ್ಟೇಷನ್ ಕೊಡ್ಲಿಕ್ಕಿರ್ಲಾರಂಥ ಒಂದು ದುಸ್ಥಿತಿ. ಪೆಟ್ರೋಲ್ ರೇಟ್ ಎರಡು ಸರ್ತೆ ಮೂರು ಸರ್ತೆ ಜಾಸ್ತಿ ಮಾಡ್ಯಾರ. ಪೆಟ್ರೋಲ್ ರೇಟ್ ಇವತ್ತು ಜಾಸ್ತಿ ಮಾಡಿದರೆ ಇವತ್ತೇ ನೀವು ಈಗ ಈಗ ಯಾವತ್ತು ಅನೌನ್ಸ್ ಆಗ್ತದೆ ಆವಾಗಿಂದ ಕೊಡ್ಬೇಕು. ನಿಮ್ಮ ಗೃಹಲಕ್ಷ್ಮಿ ಮೂರು ನಾಲ್ಕು ತಿಂಗಳು ಐದು ತಿಂಗಳಿಗೊಮ್ಮೆ ಕೊಡ್ತಾರೆ. ಮತ್ತು ನಾವು ಗ್ಯಾರಂಟಿ ಕೊಟ್ಟಿವಿ ಗ್ಯಾರಂಟಿ ಕೊಟ್ಟಿವಿ ಅಂತ ಹೇಳ್ತಾರೆ. ಹಾಗೆ ಕಾಂಗ್ರೆಸ್ ಪಾರ್ಟಿ ಮತ್ತು ಅದರಾಗೂ ಈಗಂತೂ ಏನು ಮುಖ್ಯಮಂತ್ರಿ ಯಾರಾಗಬೇಕು ಅನ್ನೋದ್ರ ಬಗ್ಗೆ ಏನು ಪೈಪೋಟಿ ನಡೆದದ. ನಾ ಹೇಳಿದ್ನಲ್ಲ, ಒಂದು ಹಾಸು ಒಂದು ಹಚ್ಚು, ಇಬ್ಬರು ಅವರ ಯಾರಾದರೂ ಏನೋ ಅದ ಇರೋದು. ಅದರ ಕನಿಷ್ಠ ಪಕ್ಷ ಒಂದು ರಾಜ್ಯದ ಜನ ನಿಮ್ಮ ಪರವಾಗಿ ತೀರ್ಪು ಕೊಟ್ಟಾರ ಎರಡೂವರೆ ವರ್ಷ, ಸುಮಾರು ಸುಮಾರು ಎರಡೂವರೆ ವರ್ಷದ ಹಿಂದೆ. ಅದನ್ನು ಮಾನ್ಯ ಮಾಡಿ ಕನಿಷ್ಠ ಪಕ್ಷ ಈ ಡೊಂಬರಾಟವನ್ನು ನಿಲ್ಲಿಸ್ರಿ ಅಂತ ಕಾಂಗ್ರೆಸ್ ಪಾರ್ಟಿಯವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಮೋಹನ್ ಭಾಗವತ್ ಅವರು ಹೇಳಿದ ಹೇಳಿಕೆ ಎಪ್ಪತ್ತೈದು ವರ್ಷ
ನೋಡ್ರಿ, ಅದಕ್ಕೆ ಅನಗತ್ಯವಾದಂಥ ಲಿಂಕನ್ನು ಹಚ್ತಾ ಇದ್ದಾರೆ. ಆ ರೀ ಆ ಅರ್ಥದಲ್ಲಿ ಹೇಳಿಲ್ಲ ಅಂತ ನನ್ನ ಭಾವನೆ.
ಸರ್.
ಸರ್, ನಿನ್ನೆ ನಿವೃತ್ತ ಡಿ ಸಿ ಪಿ ನಿನ್ನೆ ನೀವು ಹಿಂಗೆ.
ಶಿವಸೇ